ಸುರೇಶ ಏಲಕ್ಕಿ ಮೂಟೆಯನ್ನು ಹೊತ್ತು ಹುಚ್ಚೇಗೌಡರ ಮಂಡಿಯತ್ತ ಹೆಜ್ಜೆ ಹಾಕುತ್ತಿದ್ದ ಕ್ಷಣದಿಂದಲೇ ಅವನ ಮನಸ್ಸಿನೊಳಗೆ ಒಂದು ಅಸಹಜ ಕಂಪನ ಶುರುವಾಗಿತ್ತು. ಇದು ಮೊದಲಲ್ಲ. ಹಿಂದೊಮ್ಮೆ ದೋಣಿ ಹೊಳೆಯ ದಂಡೆಯಲ್ಲೂ ಇದೇ ರೀತಿ ಅವನೊಳಗೊಂದು ಎಚ್ಚರಿಕೆಯ ಗಂಟೆ ಮೃದುವಾಗಿ ಮೊಳಗಿತ್ತು. ಆ ದಿನ ಕಾಡಿನ ನಡುಭಾಗದಲ್ಲಿ ಯಾರೂ ಇಲ್ಲದ ನೀರವ ಏಕಾಂತದಲ್ಲಿ ಕುಳಿತು ಕಾಲದಂತೆ ನಿರಂತರವಾಗಿ ಹರಿಯುತ್ತಿದ್ದ ಹೊಳೆಯನ್ನೇ ದಿಟ್ಟಿಸುತ್ತಾ ಅವನು ಯೋಚನೆಗಳಲ್ಲಿ ಮುಳುಗಿದ್ದ. ಅರೆ ಮುಳುಗಿ ಸ್ನಾನ ಮಾಡುತ್ತಿದ್ದ ಆನೆಗಳು, ಹೊಳೆಯ ಮಧ್ಯೆ ತಲೆಯೆತ್ತಿ ನಿಂತಿದ್ದ ಭೀಮಾಕಾರದ ಬಂಡೆಗಳು, ನದಿಯ ದಂಡೆಯನ್ನು ಮುಚ್ಚಿಹಾಕಿದ್ದ ಕಾಡಿನ ನೆರಳು ಇವೆಲ್ಲವೂ ದೃಶ್ಯವಾಗಿದ್ದರೂ ಸುರೇಶನ ಗಮನ ಮಾತ್ರ ಅವನೊಳಗೆ ಹುಟ್ಟಿದ್ದ ಆ ಅಸ್ಪಷ್ಟ ಭಯದ ಮೇಲೆಯೇ ನೆಟ್ಟಿತ್ತು. ಯಾರೂ ಇಲ್ಲದ ಕಾಡು, ಗಾಳಿಯೂ ಇಲ್ಲದ ಸ್ತಬ್ಧ ಜಗತ್ತು. ಆ ಸ್ಥಿರವಾದ ವಿಶ್ವದಲ್ಲಿ ಚಲನೆಯ ಸಂಕೇತವಾಗಿ ಉಳಿದಿದ್ದದ್ದು ಒಂದೇ, ಹರಿಯುತ್ತಿದ್ದ ನದಿ. ಆದರೆ ಈ ಸಂಪೂರ್ಣ ಮೌನದ ಮಧ್ಯೆಯೇ ತನ್ನ ಮೇಲೆ ಯಾರೋ ಕಣ್ಣಿಟ್ಟು ನೋಡುತ್ತಿದ್ದಾರೆ ಎಂಬ ಭಾವನೆ ಯಾವುದೇ ಅನುಮಾನಕ್ಕೆಡೆ ಇಲ್ಲದಷ್ಟು ಸ್ಪಷ್ಟವಾಗಿ ಸುರೇಶನ ಪಂಚೇಂದ್ರಿಯಗಳನ್ನು ಚುಚ್ಚಿತು. ಅವನು ತಿರುಗಿ ನೋಡಿದ. ಏನೂ ಇಲ್ಲ. ಹೊಳೆಯಾಚೆಗೂ ಬೆನ್ನು ಹಿಂದೆಯೂ ದಟ್ಟವಾದ ಕಾಡು ಹಸುರಿನ ಭಾರವಾದ ಮುದ್ದೆಯಂತೆ ಮೌನವಾಗಿ ನಿಂತಿತ್ತು. ಆದರೂ ಆ ಭಾವನೆ ಸುಳ್ಳಾಗಿರಲಿಲ್ಲ. ಯಾಕೆಂದರೆ ಕೆಲವೊಮ್ಮೆ ಅಪರಾಧದ ಕಥೆಗಳು ಶಬ್ದದಿಂದ ಶುರುವಾಗುವುದಿಲ್ಲ. ಅವು ಮಾನವನ ಒಳಗೊಂದು ಆರನೆಯ ಇಂದ್ರಿಯ ಎಚ್ಚರಿಸುವ ಮೌನದಿಂದ ಆರಂಭವಾಗುತ್ತವೆ.
ಸುರೇಶ್ನ ಮೇಲೆ ಅನುಮಾನಭರಿತವಾಗಿ ಕಣ್ಣಿಟ್ಟಿದ್ದವನು ಯಾರು? ಆ ಮೌನದ ಹಿಂದಿನ ನಿಜವಾದ ಉದ್ದೇಶ ಏನು? ಇದು ಕೇವಲ ಭಯದ ಭ್ರಮೆಯೇ ಅಥವಾ ಆರಂಭವಾಗಲಿರುವ ಅಪರಾಧದ ಮೊದಲ ಹೆಜ್ಜೆಯೇ? ಈ ಕಥೆ ಇಲ್ಲಿ ಮುಗಿಯಲ್ಲ. ಇದು ಇನ್ನೂ ಆಳಕ್ಕೆ ಇಳಿಯಲಿದೆ. ಸತ್ಯ ಹೊರಬೀಳುತ್ತಾ ಹೋದಂತೆ ಅಪಾಯವೂ ಹತ್ತಿರ ಬರುತ್ತದೆ. ಮುಂದೆ ಏನಾಯಿತು ಅಂತ ತಿಳಿದುಕೊಳ್ಳಬೇಕಾದ್ರೆ ಈ ವಿಡಿಯೋಗೆ Like ಮಾಡಿ, ಚಾನೆಲ್ಗೆ Subscribe ಮಾಡಿ. ನಿಮ್ಮ ಬೆಂಬಲವೇ ಇಂಥ ಮೌನದೊಳಗಿನ ಅಪರಾಧ ಕಥೆಗಳಿಗೆ ಶಕ್ತಿ. ಯಾಕೆಂದರೆ ಕೆಲವು ಸತ್ಯಗಳು ಶಬ್ದ ಮಾಡೋದಿಲ್ಲ, ಅವು ಕಾದು ನೋಡುತ್ತವೆ.